ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸಾಹಿತ್ಯ ಸಮ್ಮೇಳನ ಒಂದು ಜಾತ್ರೆಯಾಗಿ ಊಟಕ್ಕೆ ಮತ್ತು ರಾಜಕಾರಣಿಗಳನ್ನ ಮೆರೆಸೋದಕ್ಕೋಸ್ಕರ ಅದನ್ನು ಆಯೋಜನೆ ಮಾಡಿದ್ದಾರೆ ಅಂಥೇಳಿ ಅನಿಸುತ್ತೆ. ಗೋರು ಚನ್ನಬಸಪ್ಪನವರು ಅಧ್ಯಕ್ಷರ ಬಗ್ಗೆ ನನಗೆ ಸಾಕಷ್ಟು ಗೌರವ ಇದೆ. ಆದರೆ ನನಗೆ ಅತಿ ಮುಖ್ಯವಾಗಿ ಕಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಯಾವುದೇ ಸಮ್ಮೇಳನಗಳಲ್ಲಿ ಈ ಆದಿವಾಸಿಗಳ ಭಾಷೆ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಗೋಷ್ಠಿಯನ್ನು ಏರ್ಪಡಿಸಿ ಮ ಗೋ ಮತ್ತು ಈ ಆದಿವಾಸಿಗಳನ್ನ ಆ ಸಮ್ಮೇಳನಕ್ಕೆ ಆಹ್ವಾನ ಮಾಡಿ ಅವರ ಭಾಷೆಯ ಸಮಸ್ಯೆಗಳು ಏನಿದೆ, ಯಾತಕ್ಕೆ ಹೀಗಾಗ್ತಾ ಇದೆ, ಅವ್ರ ಭಾಷೆ ನಶಿಸಿ ಹೋಗ್ತಾ ಇದೆ, ಈ ಹಾಡಿಗಳೆಲ್ಲನೂ ಕಾ ನಾಶ ಆಗ್ತಾ ಇವೆ, ಕಾಡಿನಲ್ಲಿದ್ದಂಥ ಅವ್ರನ್ನೆಲ್ಲ ಅವ್ರನ್ನ ಅವ್ರದ್ದೇ ಆದಂಥ ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ವ್ಯವಸ್ಥೆ, ಒಂದು ಕ್ರಮ ಇದ್ದಂಥದ್ದನ್ನು ಆ ಕಾಡಿನಿಂದ ಹೊರಗಡೆ ತಂದು ಅವರನ್ನು ಅತಂತ್ರ ಸ್ಥಿತಿ ಮಾಡಿದ್ದಾರೆ. ಅದರಲ್ಲಿ ಈಗ ಸ ಕೋರ್ಟು ಅವರಿಗೆ ಎಲ್ಲ ಸವಲತ್ತುಗಳನ್ನ ಒದಗಿಸ್ಕೊಡಿ ಅಂತ ಹೇಳಿದ್ರು ಕೂಡ ಯಾವುದೇ ಸರ್ಕಾರ ಕ ಈ ಸರ್ಕಾರಗಳು ಬಂದಂಥ ಸರ್ಕಾರಗಳು ಯಾವುದೇ ಗಮನ ಕೊಡ್ತಾ ಇಲ್ಲ. ಇದು ಅತ್ಯಂತ ಖಂಡನೀಯವಾದಂತಹ ವಿಚಾರ. ಆದರೆ ಈ ಸಂದರ್ಭದಲ್ಲಿ ಇಂತಹ ಒಂದು ಸಾಹಿತ್ಯ ಸಮ್ಮೇಳನ ನಡೀತಕ್ಕಂತಹ ಸಂದರ್ಭದಲ್ಲಿ ಕರ್ನಾಟಕದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಆದಿವಾಸಿಗಳ ಭಾಷೆಯ ಬಗ್ಗೆ ಒಂದು ಗೋಷ್ಠಿಯನ್ನು ಏರ್ಪಡಿಸಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ತಕ್ಕಂಥ ಅವಕಾಶ ಕಳೆದು ಹೋಗಿದೆ. ಈಗ ಈಗ ಮುಂದೆ ಈಗ ಈ ಸದ್ಯದ ಪರಿಸ್ಥಿತಿನಲ್ಲಿ ಅದನ್ನು ನೋಡಿದ್ರೆ ಅದು ತುಂಬ ಶೋಚನೀಯ ಅಂತೇಳಿ ಅನಿಸುತ್ತೆ. ಹೀಗಿರುವಾಗ ಈ ಭಾಷೆಯ ಬಗ್ಗೆ ಗೋಷ್ಠಿಯನ್ನು ಏರ್ಪಡಿಸ್ತಕ್ಕಂಥ ಸಂದರ್ಭದಲ್ಲಿ ನಶಿಸಿ ಹೋಗ್ತಕ್ಕಂಥ ಭಾಷೆಗಳು, ಅಳಿದು ಹೋಗ್ತಕ್ಕಂಥ ಭಾಷೆಗಳಿದೆಯಲ್ಲ, ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಅನಂತರ ನನಗೆ ತುಂಬ ವ್ಯಥೆಯನ್ನು, ಮನಸ್ಸಿಗೆ ನೋವುಂಟು ಮಾಡ್ತಕ್ಕಂಥ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ ಒಂದು ಕಡೆ, ಮತ್ತು ಈ ಸ ಖಾಸಗಿ ಶಾಲೆಗಳು ತಲೆ ಎತ್ತುತ್ತಾ ಇದೆ. ಖಾಸಗಿ ಶಾಲೆಗಳ ಎಲ್ಲ ಹಿಂದಿನ ಪ್ರೇರಕ ಶಕ್ತಿ ಯಾರು ಅಂತ ಹೇಳಿದ್ರೆ ರಾಜಕಾರಣಿಗಳು. ಅವರು ಆದಷ್ಟು ವ್ಯವಸ್ಥಿತವಾಗಿ ಕನ್ನಡ ಶಾಲೆಗಳನ್ನ ಮುಚ್ಚಿಸ್ತಕ್ಕಂತಹ ಕೆಲಸ ಮಾಡ್ತಾಯಿದ್ದಾರೆ. ಈ ಗೋಷ್ಠಿ, ಈ ಸಾಹಿತ್ಯ ಸಮ್ಮೇಳನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ನಿರ್ಧಾರ, ಖಚಿತ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಸರ್ಕಾರ ಜಾಳು ಜಾಳಾಗಿ ಆ ವಿಷಯವನ್ನೇ ಪ್ರಸ್ತಾಪ ಮಾಡದೆ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒತ್ತು ಕೊಡ್ದೇನೆ ಆ ಸರ್ಕಾರಿ ಶಾಲೆಗಳ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರು ಬಡವ್ರ ಮಕ್ಕಳು, ನಿಜವಾದ ಕನ್ನಡ ಪ್ರೀತಿ ಇರ್ತಕ್ಕಂಥವ್ರು, ನಿಜವಾದ ಕನ್ನಡಿಗರ ಮಕ್ಕಳವರು. ಅವರನ್ನು ಬಿಟ್ಟು ನೀವು ಹೈಟೆಕ್ ಮಕ್ಕಳನ್ನು, ಶ್ರೀಮಂತರ ಮಕ್ಕಳನ್ನು, ಅವ್ರು ಶ್ರೀಮಂತರು ಎಲ್ಲಿ ಬೇಕಾದ್ರೂ ಓದಿಸ್ ಓದಿಸ್ತಾರೆ. ಆ ಮಕ್ಕಳಿಗೆ ಮೂಲಭೂತ ಕನ್ನಡ ಶಾಲೆಗಳು ಒಂದು ಕಡೆಯಿಂದ ಬಿದ್ದೋಗ್ತಾ ಇದೆ, ಟೀಚರ್ಸ್ಗಳಿಲ್ಲ, ಗೆಸ್ಟ್ ಟೀಚರ್ಸ್ ತಗೋತೀವಿ ಅಂತ ಹೇಳ್ತೀರಿ. ನಾಚಿಕೆ ಆಗೋದಿಲ್ವ ಸರ್ಕಾರಕ್ಕೆ? ಗೆಸ್ಟ್ ಟೀಚರ್ಸ್ ಕೈಲಿ ಅವ್ರಿಗೆ ಸರಿಯಾದ ವೇತನನೂ ಕೊಡದೆ, ಅವರನ್ನು ಸರಿಯಾಗಿ ಟೀಚರ್ಸ್ನ ಅಪಾಯಿಂಟ್ ಮಾಡ್ಕೊಳ್ಳದೆ ಆ ಮಕ್ಕಳ ಭವಿಷ್ಯವನ್ನು ಅತಂತ್ರ ಮಾಡ್ತಾ ಇದ್ದೀರಲ್ಲ. ಗೆಸ್ಟ್ ಟೀಚರ್ಸನ್ನು ಯಾತಕ್ಕೆ ತಗೊಳ್ತೀರಿ ನೀವು? ಅವ್ರನ್ನ ಪರ್ಮನೆಂಟ್ ಟೀಚರ್ಸ್ ಅಂತ ಕ ಕನ್ಫರ್ಮ್ ಮಾಡಿ ಅವ್ರಿಗೆ ಒಂದು ಸೌಕರ್ಯಗಳ ಎಲ್ಲ ಸವಲತ್ತುಗಳನ್ನ ಕೊಡೋಕ್ಕಾಗೋದಿಲ್ವಾ ನಿಮ್ಮ ಕೈಲಿ? ಸರ್ಕಾರ ಸರ್ಕಾರ ಯಾಕೆ ನಡೆಸ್ತೀರಿ ನೀವು? ನಿಮ್ಮ ಕೈಲಿ ಆಗದೆ ಹೋದ್ಮೇಲೆ ಯಾಕೆ ಸರ್ಕಾರಿ ಶಾಲೆಗಳನ್ನ ನೀವು ವ್ಯವಸ್ಥಿತವಾಗಿ ಶೋಷಣೆ ಮಾಡ್ತಾ ಇದ್ದೀರಿ ನೀವು? ಸರ್ಕಾರದ ಎಲ್ಲ ರಾಜಕಾರಣಿಗಳು ಕೂಡ, ಎಲ್ಲ ಪಕ್ಷದ ರಾಜಕಾರಣಿಗಳು ಕೂಡ ಇದಕ್ಕೆ ಪ್ರೇರಕ ಶಕ್ತಿ ಖಾಸಗಿ ಶಾಲೆಗಳಿಗೆ. ಮತ್ತು ಕಾ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಯಾವ ಖಾಸಗಿ ಶಾಲೆಗಳು ಕೂಡ ಈ ಕ ಸರ್ಕಾರಿ ಶಾಲೆಗಳ ಮಕ್ಕಳ ಪ್ರತಿಭೆಗೆ ಪೂರಕವಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಳ್ಳಿಗಳ ಮಕ್ಕಳೆಲ್ಲ ಅವರು ಪ್ರಕೃತಿಗೆ ಹತ್ತಿರವಾಗಿರೋದ್ರಿಂದ ಪ್ರಕೃತಿ ಜೊತೆಯಲ್ಲೇ ಯಾವಾಗಲೂ ನಿರಂತರ ಸಂಪರ್ಕ ಇಟ್ಕೊಂಡಿರೋಕ್ಕಿಂತ ತುಂಬ ಪ್ರತಿಭಾವಂತ ಮಕ್ಕಳಿದ್ದಾರೆ ಹಳ್ಳಿಗಳಲ್ಲಿ. ಅವರಿಗೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಅವರೆಲ್ಲ ಬಡತನದಿಂದ ಬೆಂದು ನೊಂದು ಹೋಗಿದ್ದಾರೆ. ಸರ್ಕಾರಿ ಶಾಲೆಗೆ ಸೇರಿಸಿ ಅಂತೀರಿ, ಅಲ್ಲಿ ಯಾವ ಸವಲತ್ತಿದೆ? ಆಟದ ಮೈದಾನ ಇದೆಯಾ? ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ? ಅಥವಾ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಬೇರೆ ಏನಾದರೂ ಈಗ ಕ ನೇಚರ್ ಕಾಲು ಕ ತೀರಿಸ್ಕೋಬೇಕು ಅಂತ ಅದಕ್ಕೆ ವ್ಯವಸ್ಥೆ ಇದೆಯಾ? ಕುಳಿತುಕೊಳ್ಳೋದಕ್ಕೆ ಡೆಸ್ಕ್ ಇದೆಯಾ? ಚೇರ್ ಇದೆಯಾ? ಟೀಚರ್ಸ್ ಇದ್ದಾರಾ? ಇದ್ರ ಬಗ್ಗೆ ಯಾವ ಯಾತಕ್ಕೆ ನೀವು ಸರ್ಕಾರ ನಡೆಸೋಕ್ಕಾಗೋದಿಲ್ಲ? ಹಾಂ, ಯಾರೋ ಮಂತ್ರಿ ಮಾಡ್ಕೊಂಡಿದ್ದೀರಿ, ಕನ್ನಡನೇ ಮಾತಾಡೋಕ್ಕೆ ಬರೋದಿಲ್ಲ. ಇದೆಲ್ಲ ಈಗ ನೀವೇನು ಅಂತ ಹೇಳಿದ್ರೆ ಓಟ್ಗೋಸ್ಕರ ನಿರಂತರವಾಗಿ ಜನಗಳನ್ನ ನಾಶ ಮಾಡ್ತಾಯಿದ್ದೀರಿ. ಖಂಡಿತ ಇಂತಹ ಧಿಕ್ಕಾರ ಇರಲಿ. ಈ ಸಾಹಿತ್ಯ ಸಮ್ಮೇಳನದಲ್ಲಿ ಇಂಥದ್ದೆಲ್ಲ ಚರ್ಚೆಗೆ ಬರಬೇಕಿತ್ತು, ಬರ್ತಾಯಿಲ್ಲ. ತುಂಬ ಬೇಸರದ, ತುಂಬ ಸಂಕಟದ, ನೋವಿನ ವಿಚಾರ ಇದು. ನೀವು ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂಥೇಳಿ ಶ್ರೀಮಂತರನ್ನ ಉದ್ಧಾರ ಮಾಡೋದು, ಶ ಖಾಸಗಿ ಶಾಲೆಗಳಿಗೆ ಉದ್ಧಾರ ಮಾಡೋದು, ಖಾಸಗಿ ಆಸ್ಪತ್ರೆಗಳನ್ನ ಉದ್ಧಾರ ಮಾಡೋದು. ಯಾರು ಬಡವರು ಇವತ್ತು ಖಾಸಗಿ ಆಸ್ಪತ್ರೆಗೆ ಹೋಗಕ್ಕಾಗತ್ತಾ? ಎಲ್ಲಿ ತರ್ತಾರೆ ಕ ಲಕ್ಷಾಂತರ ರೂಪಾಯಿ? ಕ ಪ್ರೈವೇಟ್ ಈ ಸರ್ಕಾರಿ ಆಸ್ಪತ್ರೆಗಳಿಗೆ ಯಾವುದೇ ಔಷ ಈಗ ಬೆಳಗಾಂನಲ್ಲಿ ಅಲ್ಲಿ ನಡೆದಂತಹ ದುರಂತ ನೋಡಿದ್ರೆ ಯ ಇದು ಬೇಕಾ ಸರ್ಕಾರಕ್ಕೆ? ನಿಮಗೇನು ಅನ್ಸೋದಿಲ್ಲ? ನಿಮಗೆ ಮಾನ ಮರ್ಯಾದೆ ಏನೂ ಇಲ್ಲ ಈ ಸರ್ಕಾರಗಳಿಗೆ? ಹಾಂ, ಬೆಳಗಾಂನಲ್ಲಿ ಅಷ್ಟು ಜನ ಸತ್ರಲ್ಲ, ಬಾಣಂತಿಯರು ಮಕ್ಕಳೆಲ್ಲ ನೂರಾರು ಜನ ಸತ್ರಲ್ಲ, ಯಾರು ಹೊಣೆಗಾರರು ಇದಕ್ಕೆಲ್ಲ? ಇವೆಲ್ಲ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಚರ್ಚೆಗೆ ಬರಬೇಕಿತ್ತು. ಆದರೆ ಅವ್ಯಾವುದೂ ಕೂಡ ಚರ್ಚೆಗೆ ಬರದೆ ಏನೋ ಬಂತು ಹೋದ ಪುಟ್ಟ ಹೋ ಬಂದ ಪುಟ್ಟ. ನಲ್ವತ್ತು ಕೋಟಿ ರೂಪಾಯಿ, ಐವತ್ತು ಕೋಟಿ ರೂಪಾಯಿ, ಅರುವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ನೀವು ಸಮ್ಮೇಳನಗಳು ನಡೆಸ್ತೀರಿ. ಯಾವುದಕ್ಕೆ ಆದ್ಯತೆ ಕೊಡಬೇಕು ಅದನ್ನು ಕೊಡ್ತಾಯಿಲ್ಲ, ಯಾವುದನ್ನು ನೀವು ತರಬೇಕು ಅದನ್ನು ತರ್ತಾಯಿಲ್ಲ. ಬೀದಿಲಿ ನಿಂತ್ಕೊಂಡು ಬೆಳಿಗ್ಗೆ ಆದರೆ ಬಾವುಟ ಹಿಡ್ಕೊಂಡು ಬ್ಯಾನರ್ಗಳು ಹಿಡ್ಕೊಂಡು ಎಲ್ರಿಗೂ ಬೆಂಕಿ ಹಚ್ಕೊಂಡು ಒಂದು ಪಕ್ಷ ಇನ್ನೊಂದು ಪಕ್ಷದ ಮೇಲೆ, ಈ ಪಕ್ಷ ಆ ಪಕ್ಷದ ಮೇಲೆ ಇದು ಮಾಡ್ಕೊಂಡು ನಿರಂತರವಾಗಿ ಜನಗಳನ್ನ ನೀವು ಮೌಢ್ಯದಲ್ಲಿ ಇಡೋದಕ್ಕೆ, ಜನಗಳನ್ನ ಈ ಐದು ವರ್ಷಕ್ಕೊಂದ್ಸಾರಿ ಅವರು ಓಟ್ ಹಾಕೋದು ಬಿಟ್ಟರೆ ಅವ್ರಿಗೆ ಇನ್ಯಾವ ಅಧಿಕಾರನೂ ಇಲ್ಲದ ರೀತಿ ಆಗಿದೆ. ನಿಮ್ಮ ಈ ಹುಚ್ಚಾಟಗಳನ್ನ ನೋಡಿಕೊಂಡು ಜನಗಳು ಪಾಪ ತುಂಬ ಪರಿತಪಿಸ್ತಾ ಇದ್ದಾರೆ. ಏನು ಸರ್ಕಾರ, ಏನಿದು, ಇದು ಕೇಳೋರು ಹೇಳೋರು ಯಾರೂ ಇಲ್ವಾ? ಏನು ವ್ಯವಸ್ಥೆ ಇದೆ ಇಲ್ಲಿ? ಯಾತಗೀಕಾಗ್ತಾ ಇದೆ? ದಯವಿಟ್ಟು ಪ್ರಗತಿಪರರು ಅಂತ ಹೇಳ್ತೀನಿ, ಖಂಡಿತ ಅವ್ರು ಪ್ರಗತಿಪರರಲ್ಲ, ಅವರು ಒಂದು ಪಕ್ಷದ ವಕ್ತಾರ ರೀತಿ ವರ್ತಿಸ್ತಾರೆ. ಅವರು ಪ್ರಗತಿಪರರು ಅಂತ ಹೇಳಿದ್ರೆ ಎರಡೂ ಕಡೆ ಸಮತೋಲನ ಮಾಡಬೇಕು. ಎಲ್ಲೆಲ್ಲಿ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ದೋಷವನ್ನು ಎತ್ತಿ ತೋರಿಸ್ಬೇಕು ಅವರು. ನಿಜವಾದ ಬುದ್ಧಿಜೀವಿಗಳು ಪ್ರಗತಿಪರರಾದರೆ ಅವರು ತಮಗೇನಾದರೂ ಒಂದು ಅಧಿಕಾರ ಸಿಕ್ಕುತ್ತಾ ಸಣ್ಣ ಪುಟ್ಟ ಅಂತೇಳಿ ತಮಟೆ ಹೊಡ್ಕೊಂಡು ರಾಜಕಾರಣಿಗಳ ಹಿಂದ್ಗಡೆ ತಿ ಸುತ್ತಕೊಂಡು ಫೋಸ್ ಕೊಟ್ಕೊಂಡು ಅವರು ನಿರಂತರವಾಗಿ ಹೋಗ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಖಂಡನೀಯ, ಅತ್ಯಂತ ವಿಷಾದನೀಯ. ನಾನು ತುಂಬ ನೋವಿನಿಂದ ಮನಸ್ಸಿನಿಂದ ಈ ಭಾವನೆಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಯಾರೂ ಕೂಡ ಅನ್ಯಥಾ ಭಾವಿಸಬಾರ್ದು ಅಂಥೇಳಿ ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ಕಾರ ಎಲ್ರಿಗೂ.
ಪ್ರೊಫೆಸರ್ ಸಿದ್ದೇಗೌಡರಿಗೆ ಧನ್ಯವಾದಗಳು. ಅವರು ಕನ್ನಡ ಸಮ್ಮೇಳನ ಸಂದರ್ಭದಲ್ಲಿ ಏನೇನು ವಿಷಯಗಳನ್ನು ಪ್ರಸ್ತಾಪಿಸಬೇಕಾಗಿತ್ತು, ಸರ್ಕಾರ ಏನು ಎಚ್ಚರಿಕೆ ವಹಿಸಬೇಕಾಗಿತ್ತು ಅನ್ನೋ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ. ಅವರಿಗೆ ವಿಶೇಷ ಧನ್ಯವಾದ ಹೇಳ್ತಾ ನಮಸ್ಕಾರ ಸರ್. ನಮಸ್ಕಾರ.